Ladies and gentlemen, ಬಿಹಾರದಲ್ಲಿ ಮೊದಲ ಹಂತದ ಮತದಾನ ಆರಂಭ ಆಗಿದೆ. ಈಗಾಗಲೇ ಶೇಕಡವಾರು ಮತದಾನ ನಡೆದಿದೆ. ಮತದಾನದಿಂದ ದೊಡ್ಡ ಮಟ್ಟದ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿದೆ. ಆದ್ರೆ ಜಂಗಲ್ ರಾಜ್ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಬಿಹಾರ ರಾಜ್ಯದಲ್ಲಿ ನಕಲಿ ಮತದಾನ ಅವ್ಯಾಹತವಾಗಿ ನಡೆದಿರೋದು ಬಹಿರಂಗವಾಗಿದೆ. ನಕಲಿ ಮತದಾನ ಮಾಡಿರುವಂತಹ ವ್ಯಕ್ತಿ ಏನಿದ್ದಾನೆ, ಆತ ನಮ್ಮ ಫೋಕಸ್ ಟಿವಿ ಕ್ಯಾಮ್ರಾದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ದಿದ್ದಾನೆ. ಬಿಹಾರ ಕದನ ಕಣದಿಂದನೇ ಅಲ್ಲಿನ ಮತ ಕೇಂದ್ರಗಳಿಗೆ ತೆರಳಿ ಅಲ್ಲಿನ ಮತದಾನದ ನೈಜ ಚಿತ್ರೀಕರಣವನ್ನ ಫೋಕಸ್ ಟಿವಿ ನೇರ ಪ್ರಸಾರವನ್ನ ಮಾಡ್ತಾ ಇದೆ. ಸಾಕಷ್ಟು ಜನ ಅಸಲಿ ಮತ ಹೊಂದಿದ್ದಂತಹವರು ಕೂಡ ಮತವನ್ನ ಹಾಕೋದಕ್ಕಾಗದೆ ಅಲ್ಲಿ ಪರದಾಡ್ತಾ ಇದ್ದಾರೆ. ಅಸಲಿ ಮತದಾರ ಹಾಗೆ ನಕಲಿ ವೋಟ್ ಮಾಡಿದಂತಹ ವ್ಯಕ್ತಿಗಳನ್ನ ಗುರುತಿಸುವಂತಹ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದೆ. ದೊಡ್ಡ ಮಟ್ಟದ ವೋಟ್ ಚೋರಿ ಅಂತ ಹೇಳಿ ನಕಲಿ ಮತದಾನ ನಡೀತಾ ಇದೆ. ಈ ಕುರಿತಂತೆ ಹಲವಾರು ನಕಲಿ ಮತದಾರರು ಫೋಕಸ್ ಟಿವಿಗೂ ಕೂಡ ಸಿಕ್ಕಿಬಿದ್ದಿದ್ದಾರೆ. ಫೋಕಸ್ ಟಿವಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ನಕಲಿ ಮತದಾರರು ಅಸಲಿ ಮತದಾರರ ಓಟನ್ನ ಬೇರೆಯವರಿಂದ ಚಲಾವಣೆ ಮಾಡಿಸಲಾಗಿದೆ. ಇಲ್ಲಿ ದಂಗು ಬಡ್ದಿರುವಂತಹ ನೈಜ ಮತದಾರರು ಎಲ್ಲೆಲ್ಲೂ ಕೂಡ ಪೊಲೀಸ್ ಸರ್ಪಗಾವಲು ಮತ್ತೆ ಪ್ಯಾರಾಮಿಲಿಟರಿ ಪಡೆ ಕೂಡ ಅಲ್ಲಿದೆ. ಪೊಲೀಸ್ ಮತ್ತು ಸೇನೆ ಕಣ್ಣೆದುರಲ್ಲೇ ಅವ್ಯಾಹತವಾಗಿ ನಕಲಿ ಮತದಾನ ನಡೀತಾ ಇದೆ. ಬಿಹಾರದ ಟಾರಾಚಕ್ ಬೂತ್ನಲ್ಲಿ ಈ ಓಟ್ ಚೋರಿ ನಡೆದಿರುವಂತಹ ದೃಶ್ಯಗಳು ಫೋಕಸ್ ಟಿವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ.
काहे चीज बोलेंगे?
देखिए उनको उतना पता, ये वेरीफाई करेंगे तो वो
वो बोले कि ठीक है बैलेट पेपर दिया जाए, वो काहे बोले कि आप ऐसे चक्कर मत करो जब दिया रहा है
वो तो उनको बोल रहे हैं ना,
फिर बोले ना
उनको आने दीजिए, आप उनसे पूछिए पहले, ठीक है? अभी आप बाहर
कब आएगा वो?
ಈ ಕುರಿತಂತೆ ನಮ್ಮ ಫೋಕಸ್ ಟಿವಿಗೆ ಸಿಕ್ಕಿಬಿದ್ದಂತಹ ನಕಲಿ ಮತದಾರರನ್ನ ಕೂಡ ನಾವು ಮಾತನಾಡ್ಸಿದೀವಿ, ನೋಡೋಣ ಬನ್ನಿ.
क्या प्रॉब्लम है आपका?
मेरा प्रॉब्लम यही है कि मैं वोट देवे नहीं किया, यहाँ आने पर कह रहे हैं वोट दिया गया तुम्हारा।
हाँ, ओके, कौन डाल दिया आपके नाम पर वोट?
अब मेरा क्या मालूम सर, हम तो अभी नहा धो के आ रहे हैं अभी तुरंत, अभी जस्ट अभी।
ओके, आप वोट नहीं डाला है मगर यहाँ पे आपका वोट हो गया करके वो बोल रहे हैं।
वोट हो गया।
ओके, क्या प्रॉब्लम क्या है आप?
प्रॉब्लम है कि हम वोट देंगे अभी, अभी हम देना चाहते हैं।
हाँ,
उधर से एक आदमी अधिकारी बोले कि आप क्यों बोल रहे हैं?
ओके,
एक आदमी करें कि ठीक है दिया जाएगा बैलेट पेपर, तो करें कि नहीं दिया जाएगा।
ऑफिसर को पूछना था ना, ऑफिसर को पूछना था ना।
तो वो लोग करें कि हाँ वोट यहाँ हो गया तो हो गया। इसका मतलब हुआ जब हम देवे नहीं किया तो हम कहीं क्या करेंगे? जब
तो पढ़ कैसे गया? हम देवे नहीं किया, क्या कर रहे हैं कि आप वोट देवे नहीं किया, आएंगे पड़ जा रहा है कैसे?
अभी भी उनको नहीं पड़ा है सर, अभी देखिए वहाँ पर भी खड़े हैं।
मैंने हम लोग, हाँ हम लोग ने बोला है कि पड़ गया।
आपका भी ऐसा ही हो गया क्या? आइए आइए, आपका नाम क्या है?
नगेंद्र हमारा वोट पड़बे नहीं कि हम देवे नहीं क्या, बोल रहा है कि पड़ गया।
हाँ, क्या हुआ आपका प्रॉब्लम? ओके, आप वोट नहीं डाला है मगर ये वोट हो गया आपका।
हाँ हाँ हो गया। तो कैसे हो जा रहा है? सब चेक इन हो रहा है, तब कैसे हो जा रहा है?
ऑफिसर क्या बोल रहे हैं?
वो कह रहा है कि पड़ गया वोट में। कैसे आप लोग पूरे एजेंट बने हैं कि आप मिलाते नहीं हैं?
अभी एक आदमी बोले हैं कि पोलिंग वहाँ पर यहाँ की चेक करें, बोलेंगे ठीक है बैलेट पेपर पड़ जाएगा। अभी एक आदमी उसको अधिकारी डांट रहे हैं कि नहीं नहीं दिया जाएगा।
ठीक है, आप थोड़ा सा वोटिंग कर दो।
हम लोग वोट देंगे कैसे? तो ऐसा खेला होता है कि आदमी देवे नहीं कर रहा है, कह रहा है कि हो गया कैसे?
ಬಿಹಾರದಲ್ಲಿ ಇವತ್ತು ಮೊದಲ ಹಂತದ ಮತದಾನ ಆರಂಭವಾಗಿದೆ. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸದ್ದನ್ನ ಕೂಡ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ನಕಲಿ ಮತದಾನದ ಕುರಿತಾಗಿ ಕೂಡ ಸುದ್ದಿ ದೊಡ್ಡ ಮಟ್ಟದಲ್ಲಿ ಇತ್ತು. ಬಿಹಾರದಲ್ಲೂ ಕೂಡ ಓಟ್ ಚೋರಿ ಆಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಫೋಕಸ್ ಟಿವಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಮಾಹಿತಿನ ನೀಡ್ತಾ ಹೋಗ್ತಾ ಇದೆ. ಹೇಗೆ ಏನು ಅನ್ನೋದ್ರ ಕುರಿತಾಗಿ ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟಿಂಗ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗೋದಕ್ಕೆ ನನ್ನ ಕೊಲೆಗ್ ಹೇಮಂತ್ ನನ್ನ ಜೊತೆ ಬಿಹಾರದಿಂದ ಜಾಯಿನ್ ಆಗಿದ್ದಾರೆ. ಹೇಮಂತ್, ಈಗಾಗಲೇ ಏನು ಬಿಹಾರದಲ್ಲೂ ಕೂಡ ಓಟ್ ಚೋರಿ ಆಗ್ತಾ ಇದೆ ಅನ್ನುವಂತಹ ಸದ್ದು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಫೋಕಸ್ ಟಿವಿಗೂ ಕೂಡ ಏನು ಓಟ್ ಚೋರಿ ಕುರಿತಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟಿಂಗ್ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋದಾದ್ರೆ,
ನಿಶ್ಚಿತ ಬಿಹಾರದಲ್ಲಿ ಏನಾಗಿದೆ, ವೋಟ್ ಚೋರಿ ಅನ್ನೋ ವಿಷಯ ದೊಡ್ಡ ವಿಷಯನೇ ಅಲ್ಲ ಇಲ್ಲಿ ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಇಲ್ಲಿ ಸಾರ್ವಜನಿಕರಿಗಾಗಿರ್ಬೋದು ಅಂತ. ಯಾಕಂದ್ರೆ ಫೋಕಸ್ ಟಿವಿ ವಿಸಿಟ್ ಮಾಡಿರುವಂತಹ ಬೂತ್ಗಳಲ್ಲಿ ಈ ರೀತಿಯ ವೋಟ್ ಚೋರಿ ಪ್ರಕರಣಗಳು ಹಲವಾರು ಕಣ್ಣಿಗೆ ಕಾಣ್ತಾ ಇದಾವೆ. ಅದ್ಯಾವುದು ದೊಡ್ಡ ವಿಷಯನೇ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ವೋಟಿಂಗ್ ಕಾರ್ಡ್ ಇದೆ, ಅವರ ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರಿದೆ, ಎಷ್ಟೋ ಜನ ವೋಟ್ ಮಾಡ್ಲಿಕ್ಕೆ ಬರ್ತಾರೆ. ಆದ್ರೆ ಅರ್ಧ ಗಂಟೆ ಒಂದ್ ಗಂಟೆ ಮೊದಲು ಯಾರೋ ಬಂದು ಅವ್ರ ಹೆಸರನ್ನ ವೋಟ್ ಮಾಡಿ ಹೋಗಿರ್ತಾರೆ. ಯಾರು ಮಾಡಿ ಹೋಗ್ತಾರೆ? ಇವ್ರ ಓಟನ್ನು ಯಾರು ಮಾಡ್ತಾರೆ? ಅದಕ್ಕೆ ಅವಕಾಶ ಹೇಗ್ ಸಿಗ್ತಾ ಇದೆ? ದಾಖಲೆಗಳು ಹೇಗ್ ಸಿಗ್ತಾ ಇದಾವೆ? ಯಾವುದು ಗೊತ್ತಾಗ್ತಾ ಇಲ್ಲ ಅಂತ ನಿಶ್ಚಿತ. ಇದೇ ರೀತಿಯ ಹಲವು ಪ್ರಕರಣಗಳು ಬಿಹಾರದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದಾವೆ. ಫೋಕಸ್ ಟಿವಿ ಕ್ಯಾಮ್ರಾದಲ್ಲೂ ಕೂಡ ಅವು ಸೆರೆಯಾಗಿದ್ದಾವೆ. ಫೋಕಸ್ ಟಿವಿಗೂ ಕೂಡ ವೋಟ್ ಚೋರಿ ಅಂದ್ರೆ ಆ ಸಂತ್ರಸ್ತರು ಅಂದ್ರೆ ಮತವನ್ನ ಕಳ್ಳತನ ಯಾರು ಮಾಡಿದ್ದಾರೆ, ಆ ಕಳ್ಳತನ ಯಾರ್ದಾಗಿದೆ ಅವರು ಫೋಕಸ್ ಟಿವಿಗೂ ಕೂಡ ಬೈಟ್ಗಳನ್ನ ಕೊಟ್ಟಿದ್ದಾರೆ, ಅವರ ಕಷ್ಟಗಳನ್ನ ಹೇಳಿದ್ದಾರೆ. ಎಲ್ಲ ಕೆಲವೊಂದು ಮತಗಟ್ಟೆಗಳಲ್ಲಿ ಮಾತಿನ ಚಕಮಕಿ ನಡೀತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ನಮ್ಮ ಮತವನ್ನ ಬೇರೆ ಯಾರು ಹಾಕಿದ್ದಾರೆ, ಯಾಕೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಆದ್ರೆ ಇಲ್ಲಿಯ ಅಧಿಕಾರಿಗಳಿಗೆ, ಇಲ್ಲಿಯ ಪೊಲೀಸರಿಗೆ ಇದ್ಯಾವುದು ದೊಡ್ಡ ವಿಷಯವೇ ಅಲ್ಲ ಅನ್ನೋ ತರ ಇಲ್ಲಿ ಚುನಾವಣೆ ನಡೀತಾ ಇದೆ ನಿಶ್ಚಿತ.
ಎಸ್, ಓಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಹುಲ್ ಗಾಂಧಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನ ಮಾಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಏನು ಚುನಾವಣಾ ಆಯೋಗವು ಕೂಡ ಅವತ್ತು ಮತದಾನ ನಡೆಯುವಂತಹ ಸಂದರ್ಭದಲ್ಲಿ ಹೇಳ್ಬೇಕಾಗಿತ್ತು, ಅದನ್ನ ಹೊರತುಪಡಿಸಿ ಈಗ ಅದ್ರ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಸದ್ಯ ಬಿಹಾರದಲ್ಲಿ ಆಗ್ತಾ ಇರೋದು ಅದೇ ನಕಲಿ ಮತದಾನ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ಚುನಾವಣಾ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ, ಯಾಕೆ ಹಾಗಿದ್ರೆ ಅಂತ.
ಅದೇ ಅದನ್ನ ಪ್ರಶ್ನೆ ಮಾಡ್ಬೇಕಾದವ್ರು ಯಾರು, ಅದನ್ನ ದೂರನ್ನ ದಾಖಲಿಸ್ಬೇಕಾದವ್ರು ಯಾರು? ಆ ಪ್ರಶ್ನೆಯನ್ನ ಮಾಡ್ಬೇಕಾದವರು ಪ್ರೆಸ್ ಮೀಟ್ ಮಾಡಿ ಪ್ರಶ್ನೆ ಮಾಡಿದ್ರೆ, ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರೆ ಸಾಕಾಗುತ್ತಾ? ಅಥವಾ ಈ ರೀತಿಯ ಪ್ರಕರಣಗಳು ನಡಿಬಾರ್ದು ಮತ್ತೆ ಅಂದ್ರೆ, ಅಥವಾ ಈ ರೀತಿಯ ಪ್ರಕರಣಗಳಿಗೆ ಫುಲ್ ಸ್ಟಾಪ್ ಹಾಕ್ಬೇಕು ಅಂದ್ರೆ, ಅಂಕುಶ ಹಾಕ್ಬೇಕು ಅಂದ್ರೆ ದೂರ್ ದಾಖಲಾಗ್ಬೇಕಲ್ವಾ? ನ್ಯಾಯಾಂಗದ ಅಡಿಯಲ್ಲಿ ಈ ಪ್ರಕರಣವನ್ನು ತರ್ಬೇಕಲ್ವಾ? ಇದನ್ನ ಮಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಮಾಡ್ತಾ ಇಲ್ಲ, ಕಾಂಗ್ರೆಸ್ನವರು ಮಾಡ್ತಾ ಇಲ್ಲ. ಹಂಗಾಗಿ ರಾಜಾರೋಷವಾಗಿ ಎಗ್ಗಿಲ್ಲದೆ ಹೇಳೋರು ಯಾರು ಕೇಳೋರು ಯಾರು ಅನ್ನುವ ರೀತಿಯಲ್ಲಿ ಈ ರೀತಿಯ ಪ್ರಕರಣಗಳು ಬಿಹಾರದಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೀತಾ ಇದಾವೆ ನಿಶ್ಚಿತ.
ಎಸ್ ಹೇಮಂತ್, ನೀವು ಹೇಳ್ತಾ ಇದ್ರಿ ಈಗಾಗಲೇ ಸಾಕಷ್ಟು ಜನ ಅಸಲಿ ಮತವನ್ನ ಹೊಂದಿದ್ದಂತವ್ರು ಕೂಡ ಮತ ಹಾಕೋದಕ್ಕಾಗದೆ ಪರದಾಡ್ತಾ ಇದ್ದಾರೆ ಅಂತ ಹೇಳಿ, ಅಂತವ್ರಿಗೆ ಯಾವ ರೀತಿ ಮತವನ್ನ ಹಾಕೋದಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ಏನಾದ್ರೂ ಚುನಾವಣಾ ಆಯೋಗ ಮುಂದಾಗ್ತಾ ಇದೆಯಾ? ಅಲ್ಲಿನ ಅಧಿಕಾರಿಗಳು ಏನಿದ್ದಾರೆ ಇದಕ್ಕೆ ಯಾವ ರೀತಿ ಏನಾದ್ರೂ ರಿಯಾಕ್ಟ್ ಮಾಡಿದಾರಾ ಹೇಗೆ ಹೇಮಂತ್?
ನೋಡಿ, ಅಧಿಕಾರಿಗಳಲ್ಲಿ ಕೈ ಚೆಲ್ಲಿದ್ದಾರೆ ಅಂದ್ರೆ ಕೈ ಕಟ್ಟಿ ಕುಳಿತಿದ್ದಾರೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇದೇ ಅಧಿಕಾರಿಗಳಿದ್ದಾಗ ಯಾರೋ ಒಬ್ರು XYZ, ಈಗ ನಾನು ಹೇಳ್ತಿರೋದು ಬಿಹಾರದ ರಾಜಧಾನಿ ಪಾಟ್ನಾದ ಟಾರಾಚಕ್ ಅನ್ನುವಂತಹ ಒಂದು ಪ್ರದೇಶದ ಬೂತ್ ನಲ್ಲಿ ನಡೆದಿರುವಂತಹ ಓಟ್ ಚೋರಿ ಪ್ರಕರಣದ ಬಗ್ಗೆ. ಅದೇ ಅಧಿಕಾರಿಗಳ ಸಮಕ್ಷಮದಲ್ಲಿ ಅರ್ಧ ಗಂಟೆಗೆ ಮೊದಲು ಬೇರೆ ಯಾರೋ ಬಂದ್ಬಿಟ್ಟು ಅಲ್ಲಿ ಮತದಾನ ಮಾಡಿ ಹೋಗಿರ್ತಾರೆ, ಬೇರೆ ಯಾರ್ದೋ ಹೆಸರಿನಲ್ಲಿ ಇರುವಂತಹ ಮತವನ್ನ ಇವ್ರು ಚಲಾಯಿಸಿ ಹೋಗಿರ್ತಾರೆ. ಇವರು ಯಾರು ಮತದಾರರ ಯಾದಿಯಲ್ಲಿ ಹೆಸರಿದೆ ಅವರು ವೋಟಿಂಗ್ ಕಾರ್ಡ್ ಅನ್ನ ಹಿಡಿದು, ಅವರ ಆಧಾರ್ ಕಾರ್ಡ್ ಅನ್ನ ಹಿಡಿದು, ಅವರ ಮತದಾರರ ಗುರುತಿನ ಚೀಟಿಯನ್ನ ಹಿಡಿದು ಮತ ನೀಡ್ಲಿಕ್ಕೆ ಬಂದ್ರೆ ಅಲ್ಲಿ ಮತದಾನ ಆಗಿದೆ ಅನ್ನುವಂತಹ ಮಾಹಿತಿ ಅವ್ರಿಗೆ ಸಿಗ್ತಾ ಇದೆ. ನಿಮ್ಮ ಮತ ಈಗಾಗಲೇ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಆ ಮತಗಳನ್ನ ಮಾಡ್ತಾ ಇರೋರು ಯಾರು? ಆ ಮತಗಳನ್ನ ಮಾಡಿಸಿದವ್ರು ಯಾರು? ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಈ ಮತಗಳನ್ನ ಮಾಡ್ಲಿಕ್ಕಾಗತ್ತಾ? ಮತದಾನ ಮಾಡಿ. ಹಾಗಾಗಿ ಒಟ್ಟಿನಲ್ಲಿ ಇಲ್ಲಿ ಏನ್ ನಡೀತಾ ಇದೆ, ಯಾಕೆ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನಿಶ್ಚಿತ.
ಹೇಮಂತ್, ನೀವ್ ಹೇಳ್ತಾ ಇದ್ರಿ ಈಗಾಗಲೇ ಏನು ಅಸಲಿ ಮತದಾರ ಹಾಗೆ ನಕಲಿ ವೋಟ್ ಮಾಡಿದಂತಹ ವ್ಯಕ್ತಿಗಳನ್ನ ಗುರುತಿಸುವಂತಹ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗ್ತಾ ಇದೆ ಅಂತ ಹೇಳಿ.
ಖಂಡಿತವಾಗ್ಲೂ ಇಲ್ಲಿ ಏನಂದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಯಾರ ಮತ ಕಳುವಾಗಿದೆ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಅವರ ಫೋಟೋ, ಅವರ ವೋಟಿಂಗ್ ID ನಮ್ಮ ಸ್ಕ್ರೀನ್ ನಲ್ಲಿ ನೀವು ತೋರಿಸಬಹುದು. ಅವರು ಬೈಟ್ ಕೊಟ್ಟಿದ್ದಾರೆ ಫೋಕಸ್ ಟಿವಿಗೆ. ಫೋಕಸ್ ಟಿವಿ ಕ್ಯಾಮ್ರಾ ಕಣ್ಣಿಗೆ ರೆಡ್ ಹ್ಯಾಂಡ್ ಆಗಿ ಅಲ್ಲಿಯ ವೋಟ್ ಚೋರಿ ಪ್ರಕರಣ ಸಿಕ್ಬಿದ್ದಿದೆ. ಆದ್ರೆ ನಾನು ಹೇಳ್ತಿರೋದು ನಿಶ್ಚಿತ, ಬಿಹಾರದಲ್ಲಿ ಇದು ದೊಡ್ಡ ವಿಷಯ ಅಲ್ಲ ಅಂತ. ಬುದ್ಧನ ನಾಡು, ಧಾರ್ಮಿಕ ನಾಡು ಅಂತ ಏನ್ ಕರಿತೀವಿ ಬಿಹಾರ, ಈ ಬಿಹಾರದಲ್ಲಿ ಈ ರೀತಿಯ ವೋಟ್ ಚೋರಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇದೊಂದು ದೊಡ್ಡ ವಿಷಯ ಅಂತ ನೋಡ್ತಾನೆ ಇಲ್ಲ ಇಲ್ಲಿಯ ರಾಜಕಾರಣಿಗಳು ಅಂತ.
ಎಸ್ ಹೇಮಂತ್, ಇಲ್ಲಿ ಅಸಲಿ ಮತದಾರ ಹಾಗೆ ನಕಲಿ ಮತದಾರ ಏನಿದ್ದಾರೆ ವೋಟ್ ಮಾಡಿದಂತಹ ವ್ಯಕ್ತಿಗಳನ್ನ ಗುರುತಿಸುವಂತಹ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದೆ, ಇದ್ರ ಬಗ್ಗೆ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗುತ್ತಾ ಹೇಗೆ ಅಂತ ಹಾಗಿದ್ರೆ?
ಅಲ್ಲ, ಅದನ್ನ ಆಡಳಿತದಲ್ಲಿ ಇರುವವರು ಕ್ರಮವನ್ನು ತೆಗೆದುಕೊಳ್ಬೇಕು. ಆಡಳಿತದಲ್ಲಿ ಇರುವವರು ಕ್ರಮವನ್ನು ತೆಗೆದುಕೊಳ್ಳಲ್ಲ ಅಂದ್ರೆ ವಿರೋಧ ಪಕ್ಷದವರು ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಒತ್ತಾಯಿಸಬೇಕು. ಒಂದ್ ಕಡೆ ಇಂಡಿ, ಮತ್ತೊಂದ್ ಕಡೆ NDA ಒಕ್ಕೂಟ. NDA ಒಕ್ಕೂಟ ನಿತೀಶ್ ಕುಮಾರ್, ಬಿಜೆಪಿ ಮತ್ತು ಚಿರಾಗ್ ಪಾಸ್ವಾನ್ ಅವರ ಪಕ್ಷ. ಮತ್ತೊಂದು ಕಡೆ ಎರಡು ಪ್ರಮುಖ ಪಕ್ಷಗಳು RJD ಮತ್ತು ಕಾಂಗ್ರೆಸ್, ಯಾರು ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿ ಅವರ ಪಕ್ಷ. ಇವರಿಬ್ಬರ ಮಧ್ಯದಲ್ಲಿ ಜಂಗಿ ಕುಸ್ತಿ ನಡೀತಿರುವಂತಹ ಈ ಸಂದರ್ಭದಲ್ಲಿ ವೋಟ್ ಚೋರಿ ಅನ್ನುವ ವಿಷಯವನ್ನು ಎತ್ಕೊಂಡು ಬಂದಂತ ರಾಹುಲ್ ಗಾಂಧಿ ಇಲ್ಲಿ ಎಲೆಕ್ಷನ್ ದಿನ ಅಂದ್ರೆ ಇವತ್ತು ಪೋಲಿಂಗ್ ಏನಾಗ್ತಾ ಇದೆ, ಮತದಾನ ನಡೀತಾ ಇದೆ, ಇವತ್ತು ಕೂಡ ಇಲ್ಲಿ ವೋಟ್ ಚೋರಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದರ ಬಗ್ಗೆ ಗಮನವನ್ನ ಹರಿಸ್ತಾ ಇಲ್ಲ, ಕಾಂಗ್ರೆಸ್ನವರು ಗಮನವನ್ನ ಹರಿಸ್ತಾ ಇಲ್ಲ, ಅಧಿಕಾರಿಗಳು ಕೈಕಟ್ಟಿ ಕುಳಿತಿದ್ದಾರೆ. ಹಾಗಾದ್ರೆ ಯಾವ ರೀತಿಯ ಚುನಾವಣೆ ನಡೀತಾ ಇದೆ ಅನ್ನುವಂಥ ವಿಚಾರ ಮತ್ತು ವಿಶ್ಲೇಷಣೆ ಇನ್ಮೇಲೆ ಚರ್ಚೆಗಳು ನಡೀಬೇಕಾಗುತ್ತೆ ನಿಶ್ಚಿತ. ಆದ್ರೆ ದುರಂತ ಅಂದ್ರೆ ವೋಟ್ ಚೋರಿಯ ಬಗ್ಗೆ ಧ್ವನಿ ಎತ್ತಿರುವಂತವ್ರು ಕೂಡ ಇದ್ರ ಬಗ್ಗೆ ದೂರು ದಾಖಲಿಸಿಲ್ಲ. ದೂರು ದಾಖಲಿಸಿದ್ರೆ ಇದಕ್ಕೊಂದು ಲಾಜಿಕಲ್ ಎಂಡ್ ಬರುತ್ತೆ, ಯಾವುದೇ ರೀತಿಯ ಇದಕ್ಕೊಂದು ಕೊನೆ ಅನ್ನೋದು ಸಿಗುತ್ತೆ ಕಾನೂನಾತ್ಮಕವಾಗಿ. ಅಲ್ಲಿವರೆಗೂ ಕಾನೂನಿನ ಪ್ರಕ್ರಿಯೆಗಳು ಶುರುವಾಗಲ್ವೋ ಎಲ್ಲಿವರೆಗೂ, ಅಲ್ಲಿವರೆಗೂ ಇದಕ್ಕೆ ಒಂದು ತಾತ್ಕಾಲಿಕ ಬ್ರೇಕ್ ಅಂತ ಬೀಳಲ್ಲ ನಿಶ್ಚಿತ. ನೀವ್ ಹೇಳೋ ಪ್ರಕಾರ ಬಿಹಾರದಲ್ಲಿ ಸ್ಥಳೀಯ ಅಧಿಕಾರಿಗಳು ಈ ಎಲ್ಲ ವಿಷಯಗಳ ಬಗ್ಗೆ ಅಷ್ಟು ಗಂಭೀರವಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಎಷ್ಟು ವೋಟ್ಸ್ ಇದೆ, ಎಷ್ಟು ವೋಟರ್ಸ್ ಬಂದಿದ್ದಾರೆ, ಯಾರು ಬಂದ್ ಹಾಕಿದ್ರೆ ಏನು ಅನ್ನೋ ರೀತಿ ಆ ಲೆಕ್ಕಾಚಾರದಲ್ಲಿ ಇಲ್ಲಿಯ ಸ್ಥಳೀಯ ಆಡಳಿತ ಇದೆ. ಒಟ್ನಲ್ಲಿ ಇಲ್ಲಿ ಚುನಾವಣಾ ಆಯೋಗದ ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ ನಿಶ್ಚಿತ.
ಎಸ್, ಹಾಗಾದ್ರೆ ಇಲ್ಲಿ ಎಲ್ಲೆಲ್ಲೂ ಕೂಡ ಪೊಲೀಸ್ ಸರ್ಪಗಾವಲಿ ಇರುತ್ತೆ, ಮಿಲಿಟರಿ ಪ್ಯಾರಾ ಮಿಲಿಟರಿ ಪಡೆ ಇರುತ್ತೆ, ಪೊಲೀಸ್ ಮತ್ತೆ ಸೇನೆ ಕಣ್ಣೆದುರಲ್ಲೇ ಅವ್ಯಾಹತವಾಗಿ ನಕಲಿ ಮತದಾನ ನಡೀತಾ ಇದೆ ಅಂತ ಅಂದ್ರೂ ಕೂಡ ಇದಕ್ಕೆ ಹೇಗೆ ಬ್ರೇಕ್ ಹಾಕ್ಬೇಕು ಅನ್ನುವಂತ ನೀವು ಪದೇ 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 ಕೂಡ ಹೇಳ್ತಾ ಇದ್ರಿ.
ಎಸ್ ನಿಶಿತಾ, ಬಿಹಾರದ ಪಾಟ್ನಾದಲ್ಲಿ ಈಗ ಮೊದಲನೇ ಹಂತದ ಚುನಾವಣೆಗಳು ನಡೀತಾ ಇರುವಂತಹ ಕ್ಷೇತ್ರಗಳಲ್ಲಿ ಪಾಟ್ನಾ ಕೂಡ ಒಂದು ಬಿಹಾರದ ರಾಜಧಾನಿ. ಇಲ್ಲಿಯ ಚುನಾವಣೆಯ ಒಂದು ಅಂಶಗಳನ್ನ ಗಮನಿಸಿದ್ರೆ, ಮತ್ತೊಂದು ನೀವು ಹೇಳಿದ್ರಿ ಪೊಲೀಸರು ಇದ್ದಾರೆ, ಮಿಲಿಟರಿ ಇದೆ, ಪ್ಯಾರಾ ಮಿಲಿಟರಿ ಇದೆ. ಹೌದು, ಶಸ್ತ್ರ ಸಜ್ಜಿತವಾದಂತ ಮಿಲಿಟರಿ ಪಡೆಯೊಂದಿಗೆ ಇಲ್ಲಿ ಚುನಾವಣೆ ನಡೀತಾ ಇದೆ. ಆದ್ರೆ ಪೊಲೀಸರು ಮತ್ತು ಈ ಶಸ್ತ್ರಸಜ್ಜಿತ ಪಡೆಗಳ ಕೆಲಸ ಏನಂದ್ರೆ ಕಾನೂನು ಸುವ್ಯವಸ್ಥೆನ ನೋಡ್ಕೊಳ್ಳೋದಷ್ಟೇ. ಅಲ್ಲಿ ಗಲಾಟೆ ಆಗ್ಬಾರ್ದು, ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅಂತ ನೋಡ್ಕೊಳ್ಳೋದು ಮಾತ್ರ ಇರುತ್ತೆ. ಆದ್ರೆ ಬಂದಿರೋ ಮತದಾರರು ಒರಿಜಿನಲ್ಲೋ ಅವ್ರ ಅಸಲಿನೋ ಅವ್ರ ನಕಲಿನೋ ಅನ್ನುವಂಥ ವಿಚಾರ ಚುನಾವಣಾ ಅಧಿಕಾರಿಗಳ ವಿವೇಚನೆಗೆ ಬಂದಿರುತ್ತೆ. ಆದ್ರೆ ಪೊಲೀಸರ ಸಮಕ್ಷಮದಲ್ಲಿ ನಕಲಿ ಮತದಾರರು ಬಂದು ಮತದಾನ ಮಾಡಿದ್ರು ಕೂಡ ಇಲ್ಲಿಯ ಚುನಾವಣಾ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಳಿತಿದ್ದಾರೆ ಅನ್ನೋಷ್ಟು ಮಾತ್ರ ಈಗ ಹೇಳ್ಬೋದು ನಿಶ್ಚಿತ.
Okay, thank you Hemanth. ಮತ್ತೆ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಬಿಹಾರ ಎಲೆಕ್ಷನ್ ಕುರಿತಾಗಿ ಇಂಚಿಂಚು ಮಾಹಿತಿಯನ್ನ ನಾವು ನಿಮ್ಗೆ ನೀಡ್ತಾ ಹೋಗ್ತೀವಿ. ಫೋಕಸ್ ಟಿವಿ ನೇರ ಪ್ರಸಾರವನ್ನ ಏನಾಗ್ತಾ ಇದೆ, ಎಲ್ಲೆಲ್ಲಿ ವೋಟ್ ಚೋರಿ ಆಗಿದೆ ಅನ್ನುವಂಥದ್ರ ಕುರಿತಾಗಿ ಕೂಡ ನಿಮ್ಮ ಮುಂದೆ ಮಾಹಿತಿನ ಬಿಚ್ಚಿಡ್ತಾ ಹೋಗಿದೆ. ಮತ್ತೆ ಇನ್ನು ಸಂಜೆವರೆಗೂ ಕೂಡ ಇವತ್ತು ಮತದಾನದ ಪ್ರಕ್ರಿಯೆ ಹೇಗ್ ನಡೀತು, ಏನಾಗ್ತಾ ಇದೆ ಅನ್ನುವಂಥದ್ರ ಕುರಿತಾಗಿ ಕಂಪ್ಲೀಟ್ ರಿಪೋರ್ಟ್ ಅನ್ನ ನೀಡ್ತಾ ಹೋಗ್ತೀವಿ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.